ಫ್ರೆಂಡ್ಸ್, ನಮ್ಮವ್ವ ತುಪ್ಪದ ಹೀರೆಕಾಯಿ ಮಾಡ್ತಾರೆ ಇವತ್ತು. ಹೇಗಿರುತ್ತೆ ನೋಡೇ ಬನ್ನಿ. ಇವು ತುಪ್ಪದ ಹೀರೆಕಾಯಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ. ಇವಾಗ ಇಡೀ ಚಳಕ ಬಂದು ಮಾಡ್ತತೆ. ಅಲ್ಲ, ಬೆಳ್ಳುಳ್ಳಿ, ಮತ್ತು ಕರಿಬೇವು, ಇದು ಕೊತ್ತಂಬರಿ, ಅವು ಬುಡ ಬೀಜ, ಎಣ್ಣೆ, ಕೊತ್ತಂಬರಿ ತಂದತೆ. ಒಂದು ಕೆ ಜಿ ಅನ್ನಂಗ ಆಲೂಗಡ್ಡೆ ತಗೊಂಡತೆ. ಫ್ರೆಂಡ್ಸ್, ಇವಾಗ ತೊಳೆದಿಟ್ಕೊಂಡತೆ. ಇವು ತೊಳೆಕಾಕತ್ತೆ. ತೊಳೆದು ಹಾಕಿ ರುಬ್ಬು ಪೇಸು ಎಲ್ಲ ಹೆಂಗೆ ಮಾಡ್ತಾರಂತ ಪೂರ್ತಿಯಾಗಿ ನೋಡಿ, ಎಲ್ಲಿ ಓಡ್ಸಕ್ಕೆ ಹೋಗ್ಬೇಡ್ರಿ.
ಹ್ಞೂ.
ಇವಾಗ ಹೇಗೆ ಮಾಡ್ತಾರಂತ ನೋಡೋ ಬನ್ನಿ ಫ್ರೆಂಡ್ಸ್. ನಮ್ಮವ್ವ ಇವಾಗ ಏನೇನು ಮಾಡ್ತೀವ?
ನಾನು ಬುಡ್ಡೆ ಬೀಜ, ಕೊತ್ತಂಬರಿ, ಅಲ್ಲ ಎಲ್ಲ, ಬೆಳ್ಳುಳ್ಳಿ ಎಲ್ಲ ಅರೆಯೋದು.
ಹ್ಞೂ
ಅರೆದು ಒಗ್ಗರ್ಣೆಗೆ ಹಾಕೋದು ಆಲೂಗಡ್ಡೆ, ತುಪ್ಪದ ಹ್ಞೂ.
ಹ್ಞೂ ಹ್ಞೂ ಅವಾಗ ಸ್ವಲ್ಪ ಕುಚ್ಚಿ ಪಲ್ಯ ಮಾಡ್ಕೊಂತ ಮೊದಲ.
ಹ್ಞೂ ಹ್ಞೂ ಒಗ್ಗರ್ಣೆಗೆ ಹಾಕೋದು, ಮಾಡೋದು. ಅದೇ ಅದೇ ಕಮ್ಮಿ ಕಡೋದು. ಟೊಮೆಟೊ ಹಣ್ಣನ್ನು ತರ್ತಾಳೆ, ಟೊಮೆಟೊ ಹಣ್ಣು ಇಲ್ಲ.
ಬೇಕಾ ಬರಕ ಇದು ಯಾರ್ದವ?
ಟೊಮೆಟೊ ಹಣ್ಣು.
ಹಾಂ, ಟೊಮೆಟೊ ಹಣ್ಣು ತಗೊಂಬರಕ್ಕ. ಈಗೆಲ್ಲ ಕುಟ್ಕೊಂತ ಇದೀನಿ ಫ್ರೆಂಡ್ಸ್. ಏ ಕುಟ್ಟು ಬಾಬಾ.
ಹೋಗ, ಗಾಸಿ ಇಟ್ಕೊಂಡು ಟೊಮೆಟೊ ಹಣ್ಣು ತರ್ತಾಳೆ ಅಮ್ಮ. ಅತ್ತೆ ಬೇ.
ಫ್ರೆಂಡ್ಸ್, ಇವಾಗ ಕೊತ್ತಂಬರಿ, ಅಲ್ಲ ಎಲ್ಲ ಹಾಕ್ಯಂಡು ರುಬ್ಬಿಗೆ ಬಂದು ಇವಾಗ ರೆಡ್ ಮಾಡ್ತಾರ, ಚೆನ್ನಾಗಿರ್ತತೆ.
ಕೊತ್ತಂಬರಿ.
ನೋಡಿ ಫ್ರೆಂಡ್ಸ್, ಈ ಥರ ರುಬ್ಕೋಬೇಕು, ಚೆನ್ನಾಗಿ ಬರ್ತತೆ. ಟೇಸ್ಟ್ ಕೂಡ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಒಳ್ಳಾಗ ಇಂಥ ಒಳ್ಳಾಗ ರುಬ್ಬಿಕೆ ಮಾಡಿದಿನ ಚೆನ್ನಾಗಿರ್ತತೆ. ಎಲ್ಲ ರುಬ್ಬಿ ತಕ್ಕಂತಾರೆ ಫ್ರೆಂಡ್ಸ್. ಹಾಕ ನೋಡಿ ಫ್ರೆಂಡ್ಸ್, ತೊಳ್ಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕು. ಇದಾಗ ಗಟ್ಟಿ ಇದ್ದಿದ್ಮ್ಯಾಗ ಬರೀ ಅದ ಆಗ್ತತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಂತೆ ಕಾಯಿಸಿರ್ತದೆ ಫ್ರೆಂಡ್ಸ್.
ಆ ಥರ ಪೇಸ್ಟ್ ಬಿಟ್ಕೋಬೇಕು ಫ್ರೆಂಡ್ಸ್.
ಆಲೂಗಡ್ಡೆ ತಾಂಬಿಲ್ಲ ಇನ್ನೊಂದು ಅರ್ಧ.
ಆಲೂಗಡ್ಡೆ
ಹ್ಞೂ.
ಫ್ರೆಂಡ್ಸ್ ಎಲ್ಲ ತೊಳ್ಕೊಂಡು ಸ್ವಲ್ಪ ನೀರ್ದಾಗ ಹಾಕ್ಕೊಂತಾರೆ ಫ್ರೆಂಡ್ಸ್. ಈ ಥರ ಇಟ್ಕೋಬೇಕು ಫ್ರೆಂಡ್ಸ್. ಅದಕ್ಕಂದು ಇವಾಗ ಇದು ಮಾಡ್ತಾರೆ ಫ್ರೆಂಡ್ಸ್. ಆಲೂಗಡ್ಡೆ ಕೊಯ್ತೀರ ನೋಡಿ ಫ್ರೆಂಡ್ಸ್. ಈ ಥರ ಸಣ್ಣ ಕೊಯ್ಕೊಂಡಿಗಿನ ಪೇಸ್ಟ್ ತಿನ್ನಕ್ಕೆ ಟೇಸ್ಟ್ ಇರ್ತದೆ. ಮೀಡಿಯಮ್ ಸೈಜ್ ಕೊಯ್ಕೋಬೇಕು. ಇವಾಗ ಕೊಯ್ಯೋದಾದಾಗ ಇವು ಕೊಯ್ಬೇಕು ಫ್ರೆಂಡ್ಸ್. ತಿಪ್ಪು ಹೀರೆಕಾಯಿ ತೊಳ್ಕೊಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ಕೊಯ್ಕೊಂಡೈತಲ್ಲ, ಗೊಯ್ ಕೊಯ್ಕೊಂಡು ಅವು ಕೊಯ್ಕೊತೇವೆ. ಟೊಮೆಟೊ ಹಣ್ಣು ತಂದೈತಿ ಇವಾಗ. ಟೊಮೆಟೊ ಹಣ್ಣು ಇದ್ದೆಲ್ಲ ಹಾಕಿಸಿ ತರಿಸೈತೆ. ಇವಾಗ ಕೊಯ್ತಾ ಇವಾಗ ಎಲ್ಲ ಕೊಯ್ತೀವಿ ಅದ್ರಲ್ಲ ಆಲೂಗಡ್ಡೆ ಹಾಕಿಸಿ. ಇವಾಗ ತುಪ್ಪದ ಹೀರೆಕಾಯಿ ಕೊಯ್ತಾರ, ಆಮೇಲೆ ಅದು ಕೊಯ್ತಾರ, ಟೊಮೆಟೊ ಹಣ್ಣು ಕೊಯ್ತಾ
ಅದಕ್ಕೆ ಎಣ್ಣೆ ಹಾಕ್ತಾರ.
ನೋಡಿ ಫ್ರೆಂಡ್ಸ್. ನಮ್ಮ ಅವ್ವ ಊರಿಗೆ ಹೋಗಿದ್ರು, ಹಣ್ಣು ತಂದಾರ ಬಾಳೆಹಣ್ಣು.
ಹಿರಿಯರಿಗೆ ಇದ್ಲು.
ಒಂದು ಎರಡು ಕೆ ಜಿ ಅಮ್ಮ ತಂದಿದ್ದು ಮುಂಜಾನೆ ಎಲ್ಲ ತಿಂದ್ಬಿಟ್ಟ. ಆ ಖುಷಿ ಸಾಯಂಕಾಲ ಕೊಯ್ಸಿ ಫ್ರೆಂಡ್ಸ್.
ಆರು ಆರು
ಹೌದಮ್ಮ.
ಆರು ಒಂದೇಳು ಒಂದೆಂಟು
ಸ್ವಲ್ಪ ಇದಾವ ಇವು ಕುಡ್ಕೊ ಫ್ರೆಂಡ್ಸ್.
ಮೂರು ಮೂರು ನಾಲ್ಕು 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 ಅದಾವೆ.
ತಗೋ
ಅಲ್ಲಿಕ್ಕಲ್ಲ ನಾಲ್ಕು ನಾಲ್ಕು.
ತಗೋ ಫ್ರೆಂಡ್ಸ್. ತುಪ್ಪದ ಹೀರೆಕಾಯಿ ಎಲ್ಲ ಕೊಯ್ಕೆ ಬರೈತಲ್ಲ, ಟೊಮೆಟೊ ಹಣ್ಣು ಕೊಯ್ಕೊಂತಿದ್ರು. ಟೊಮೆಟೊ ಕೊಯ್ದ ಅವಾಗ ನಮ್ಮವ್ವ ಇವಾಗ ಪಲ್ಯ ಮಾಡ್ಕೊಂಡ ಇವು ತುಪ್ಪದ ಹೀರೆಕಾಯಿ ತೊಳ್ಕೊಂತಾರೆ ಫ್ರೆಂಡ್ಸ್. ತೊಳ್ಕೊಂಡು ಪಲ್ಯ ಮಾಡ್ಕಿಕ್ಕ ಫ್ರೆಂಡ್ಸ್. ಅವಾಗ ಇದು ಮಾಡತ್ತೆ ರೊಟ್ಟೆ. ರೊಟ್ಟಿದಕ್ಕೆ ಹೇಗಿರ್ತದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಎಲ್ಲ ಆದಾಗ ಬೋಗಣಿಕಾಯಿ ಎಲ್ಲ ತಗೊಂಡು ಹೋಗಿ ಅಲ್ಲಿ ಹಾಕೋದು, ಪಲ್ಯ ಮಾಡ್ಕೊಂಡು ತಿನ್ನೋದು.
ಅಷ್ಟೇ.
ನೋಡಿ ಫ್ರೆಂಡ್ಸ್, ಎಲ್ಲ ಈ ಕೆಟ್ಟ ಸಾಮಾನು ಹೋಗಿ ಈ ಕಾಯಿ ಬಿಡೋದು. ಒಂದು ಅರ್ಧ ಗಂಟೆ ಆಯ್ತು ಫ್ರೆಂಡ್ಸ್ ಮಾಡ್ತೀವಕ್ಕ. ಅಂದ್ರೆ ಟೇಸ್ಟ್ ಇರ್ತದೆ ಫ್ರೆಂಡ್ಸ್, ಮಸ್ತ್ ಇರುತ್ತೆ ಫ್ರೆಂಡ್ಸ್.
ಹಾಕ್ತೀಯಾ ಜರಕ?
ಹ್ಞೂ, ಯಾಕೆ ಬೇಕು ಫಸ್ಟ್?
ಹೇಳ್ತೀನಿ ತಗೋ. ಎಣ್ಣೆ ಕಾಯಿ, ಎಣ್ಣೆ ಕಾಯಿ.
ಎಣ್ಣೆ ಕಾಯಿ ಹಾಕಿ ಇಡ್ಬೇಕು ಫ್ರೆಂಡ್ಸ್, ಇಲ್ಲಂದ್ರೆ ಅವು ಸೀದಾ ಬರ್ತಾವ. ಹಾಂ, ಇವಾಗ ಫಸ್ಟ್ ತುಳಸಿ
ಸುರು ಸುರು ರೋಟ್ ಅರ್ಶಿನ ಪುಡಿ.
ನಮ್ಮ ಏನಂತ ಫ್ರೆಂಡ್ಸ್, ಫಸ್ಟ್ ಹಾಕಿ ಆಮೇಲೆ ಇದು ಹಾಕ್ಬೇಕಂತ ಫ್ರೆಂಡ್ಸ್. ಸ್ವಲ್ಪ ತಿರ್ಸಿ ಹಾಕಿ ಇದನ್ನ ಹಾಕ್ತೀರ ಫ್ರೆಂಡ್ಸ್. ಸ್ವಲ್ಪ ತಿರ್ಸಿ ಸ್ವಲ್ಪ ಹೊತ್ತು ಬಿಟ್ಟು ಇದು ಹಾಕಿ ಮತ್ತೆ ತಿರ್ಸಿ ಬಿಟ್ಟು ಇವೆಲ್ಲ ಹಾಕಿ ಸಾಮಾನು ಅಷ್ಟೇ.
ಹ್ಞೂ ಹ್ಞೂ
ಇನ್ನು ತಿರ್ಸಿ ಸ್ವಲ್ಪ ಹೊತ್ತು ಮುಚ್ಚಿ ಕುದಿಯ ತಕ್ಕನ ತಕ್ಕನ್ ತಿನ್ಬೇಕು ಫ್ರೆಂಡ್ಸ್. ಹಂಗೆ ಹಿಂಗಿರಕ
ಸರ್ಕ ಕೆಳಗೆ ಬೇಸಿಟ್ಟ ತೆಗೆದ ಅದನ್ನ ಹಾಕು.
ಹಂಗೆ ಅನ್ಕೊಂಡಿಂಗನ ಬೇಸ್ ಮಿಕ್ಸಿಂಗ್ ಆಗ್ತದೆ. ಉಪ್ಪು ಎಷ್ಟು ಬೇಕಾ ಉಪ್ಪು ಹಾಕಬೇಕು. ಜಾಸ್ತಿ ಹಾಕಿದ್ರೆ ದಿನ ತಿಂಬಕ್ಕೆ ಬರೋಕ್ಕಲ್ಲ.
ಅರ್ಶಿನ ಪುಡಿ ತಂಬರ ಇಲ್ಲ, ಅರ್ಶಿನ ಪುಡಿ.
ಮೀಡಿಯಮ್ ಸೈಜ್ ಹಾಕಬೇಕು. ಮೀಡಿಯಮ್ ಸೈಜ್ ಎಲ್ಲ ಐಟಮ್ ಹಾಕಬೇಕು. ಎಷ್ಟು ಬೇಕಷ್ಟು ಅರ್ಶಿನ ಪುಡಿ ಹಾಕಬೇಕು. ಎಷ್ಟು ಬೇಕಷ್ಟು ಖಾರ ಪುಡಿ, ಎಷ್ಟು ಬೇಕಷ್ಟು ಅರ್ಶಿನ ಪುಡಿ.
ಏ ಕೊಟ್ಟಾಗಂತಲ್ಲ.
ಹ್ಞೂ ಹೋಗೋಣಲ್ಲ ಅವೇ. ಅಯ್ಯೋ
ಹೇ ಕೊಟ್ಟಕಂತೇವಳ ಈ ಸರಿ ಬಂದ ಕೊಡ್ತಾ ಅಂತವ ನಾ.
ರೊಕ್ಕ ಇಲ್ಲ, ರೊಕ್ಕ ಕೊಟ್ಟೆ
ಇಸ್ ರೊಕ್ಕ ಈ ಸರಿ ಬಂದ ಕೊಡ್ತು ಕೊಟ್ರು ಕೊಡಬೇಕು ಕೆ ಜಿ ಅಂತ.
ಪೆನ್ಸಿಲ್ ಹಾಕನತ್ತಲ್ಲ ಎಲ್ಲ ತೀರ್ಸಿ ಅಂದ್ರೆ ಸ್ವಲ್ಪ ಹೊತ್ತು ಮುಚ್ಚಬೇಕು.
ಎಷ್ಟಂತಲ್ಲ ಕೆ ಜಿ?
ಕೆ ಜಿ ಎಷ್ಟು ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಮುಚ್ಚತ್ತಲ್ಲ, ಇವಾಗ ತೀರ್ಸಬೇಕು. ಚೆನ್ನಾಗಿ ತಿರ್ಸಬೇಕು. ಒಂದು ಐದು ನಿಮಿಷ ಮುಚ್ಚಿ ತೆಗೆದ್ಬಿಡ್ಬೇಕು, ಕುದೀತಿರ್ತತೆ. ಫ್ರೆಂಡ್ಸ್, ಇವಾಗ ಕಂಪ್ಲೀಟ್ ರೆಡಿ ಆಯ್ತೆ. ಒಂದು ಹದಿನ ಒಂದು ಐದು ನಿಮಿಷ ಮುಚ್ಚಿದ್ರು. ಹೇಗೆ ಕುಡ್ತಿದ್ವಿ ಅಂದರೆ ಹಂಗೆ ತಿಂತಾರೆ ಅನ್ಸುತ್ತೆ ಫ್ರೆಂಡ್ಸ್. ಮಸ್ತಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ರೊಟ್ಟಿ ದೋಸೆ ತಿಂದಿನ ಸೋರೆಗ ಕಾಣಿಸ್ತದೆ ಫ್ರೆಂಡ್ಸ್, ಮಸ್ತ್ ಇರುತ್ತೆ ಫ್ರೆಂಡ್ಸ್.
ಅಯ್ಯೋ
ಇವಾಗ ರೊಟ್ಟಿ ತಂದಿನ ಫ್ರೆಂಡ್ಸ್ ತಿಮ್ಮಾಕ ತಿಂದು ಫ್ರೆಂಡ್ಸ್ ಹೆಂಗಿರ್ತದೆ ನನಗಂತ ಅನ್ಸ ಫ್ರೆಂಡ್ಸ್, ಚೆನ್ನಾಗಿರ್ತದಂತ.
ಸಾರು ಇದಕ್ಕಲ್ಲ
ಗಡ್ಡೆ ಗಡ್ಡೆ ಹಾಕೋದು.
ಗಡ್ಡೆ ಗಡ್ಡೆ ಹಾಕಿದ್ರು.
ಹ್ಞೂ ಸಾಕು. ನೋಡಿ ಫ್ರೆಂಡ್ಸ್ ಹೇಗಿರ್ತತೆ ನೋಡಕ್ ಬನ್ನಿ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡಿ ಮನ್ಯಾಗ, ಚೆನ್ನಾಗಿರುತ್ತೆ.
ಟೈಮ್ ಮಾಡಿ.
ಮಸ್ತ್ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಎರಡು ಮಾಡ್ತೇನೆ ಫ್ರೆಂಡ್ಸ್. ಇಷ್ಟ ಇದೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಡಿರಿ, ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಬೇರೆ ಕರೆ ಫ್ರೆಂಡ್ಸ್.